ನನ್ನ ಹೆಸರು ರವಿ ಮನೋಡರ್ ಅಂತೇಳಿ, ಕರ್ನಾಟಕ ವಿಶ್ವವಿದ್ಯಾಲಯದ ಸಂಶೋಧನಾ ವಿದ್ಯಾರ್ಥಿಯಾಗಿ ಮಾನವಶಾಸ್ತ್ರ ವಿಭಾಗದಲ್ಲಿ ಮಾಡಕತ್ತನ. ಇವತ್ತು ನಾನು ಕೆ ಸಿ ಡಿ ಕಾಲೇಜ್ಗೆ ಬಂದೆ. ಬರೋಟ್ಟಿಗೆ ನವೀನ್ ಪ್ಯಾಟಿಮನಿ, ನನ್ನ ಆತ್ಮೀಯ ಗೆಳೆಯ, ಅವನು ನೋಡಿ ಭಾಳಷ್ಟು ದಿನ ಆಗಿತ್ತು. ಅದರ ಜೊತೆಗೆ ಅವನು ಮಾಡಿದಂತಹ ಇಲ್ಲಿ ಕೆ ಸಿ ಡಿ ಒಳಗೆ ವಸ್ತು ಸಂಗ್ರಹಾಲಯ, ಪ್ರಾಣಿ ವಸ್ತು ಸಂಗ್ರಹಾಲಯ ನೋಡಿ ತುಂಬ ಖುಷಿ ಆಯ್ತು. ಯಾಕಂದ್ರೆ ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ, ರಾಜ್ಯದ ಮೂಲೆ ಮೂಲೆಯ ಜಿಲ್ಲೆಯಿಂದ ಮಕ್ಕಳು ಬಂದು ನೋಡಿ ಅದ್ರ ಬಗ್ಗೆ ಅವರು ವಿಷಯ ವಿಶ್ಲೇಷಣೆ ಮಾಡೋದು ನೋಡಿ ನನಗೂ ಭಾಳಷ್ಟು ಖುಷಿಯಾಗಿತ್ತು. ಅದನ್ನ ನೋಡ್ಬೇಕಂತ ಇವತ್ತು ನಾನು ಎಲ್ಲಿ ಇವತ್ತು ಭಾಳ ಮಳೆ ಹತ್ತೈತಿ, ಆದರೂ ನಾನು ಇವತ್ತು ನೋಡಲೇಬೇಕೆಂಬ ಹುಮ್ಮಸ್ಸಿನಿಂದ ಬಂದ ನೋಡಿ ತುಂಬ ಖುಷಿ ಆಯ್ತು. ಎಲ್ಲ ಅಳಿದು ಹೋಗಿರುವ ಪ್ರಾಣಿ ಪಕ್ಷಿಗಳನ್ನು ಒಂದು ಸ ಈ ವಸ್ತು ಸಂಗ್ರಹದಲ್ಲಿ ಇಟ್ಟ ಎಲ್ಲ ಮಕ್ಕಳಿಗೆ ಒಂದು ಪ್ರಾಣಿ ಪ್ರೀತಿಯನ್ನು ಹೆಚ್ಚು ಮಾಡುವಂತಹದನ್ನು ಈ ವಸ್ತು ಸಂಗ್ರಹಾಲಯದ ಐತಿ. ತುಂಬ ಖುಷಿ ಆಯಿತು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನನ್ನ ಫ್ರೆಂಡ್ ರವಿ ಅವ್ರು ಮಾ ಭಾಳ ಚಲೋ ತಂದು ಹೇಳ್ಯಾರ ಎಲ್ಲ ಎಕ್ಸ್ಪ್ಲೇನು. ಮತ್ತು ನವೀನ್ ನನ್ನ ಫ್ರೆಂಡ್, ಕಾಲೇಜ್ ಫ್ರೆಂಡ್, ಎಲ್ಲ ಎಕ್ಸ್ಪ್ಲೇನ್ ಮಾಡ್ದೆ. ಮೊದಲಿಂದ ನಮ್ಮ ಲ್ಯಾಬ್ ನೋಡಿದ್ದಕ್ಕೂ ಈಗ ನೋಡಿದ್ದಕ್ಕೂ ಭಾಳ ಡಿಫ್ರೆನ್ಸ್ ಐತಿ. ಈಗೆಲ್ಲ ವೆಲ್ ಆರ್ಗನೈಸ್ಡ್ ಮತ್ತು ವೆಲ್ ಎಕ್ಸ್ಪ್ಲೇನ್ಡ್ ಐತಿ. ಭಾಳ ಖುಷಿ ಆಯ್ತು ಇಲ್ಲಿ ಬಂದು. It was very info informative. Thank you so much.